ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರ ಸಂಬಂಧಿಕರು ಚಿಕ್ಕಮಗಳೂರಿನಿಂದ ಫೋನ್ ಕರೆ ಮಾಡಿ ನನಗೆ ಗೂಗಲ್ ಪೇ ಅಥವಾ ಫೋನ್ಪೇನಲ್ಲಿ ಹಣ ಹಾಕಿ, ಈ ಜಾತಕ ಬೇರೆ ಕಡೆ ಕೇಳಿದಾಗ ಅವರು ಮನೆ ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರಂತೆ. ಈ ಮಗು ಮುಂದೆ ಮನೆಯಲ್ಲಿರೋದಿಲ್ಲ, ಮನೆ ಬಿಟ್ಟು ಹೋಗುತ್ತೆ ಅಂತ ಹೇಳಿ ಹೇಳಿದ್ರಂತೆ. ಆ ಕಾರಣವಾಗಿ ನನ್ನಲ್ಲಿ ಸರಿಯಾ ತಪ್ಪ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಗುವಿನ ಜನ್ಮ ದಿನಾಂಕ ಇಪ್ಪತ್ತ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತು, ಐದು ಗಂಟೆ ಏಳು ನಿಮಿಷ ಸಂಜೆ, ಭರಣಿ ನಕ್ಷತ್ರ, ನಾಲ್ಕನೇ ಪಾದ, ಮೇಷರಾಶಿ, ಶುಕ್ರವಾರ ಜನನ. ಗ್ರಹ ಕುಂಡಲಿ ಕನ್ಯಾ ಲಗ್ನ, ಧನುಸ್ಸು ರಾಶಿಯಲ್ಲಿ ಕೇತು ಭಗವಾನರು ಸ್ಥಿತರಾಗಿದ್ದಾರೆ. ಮಕರ ರಾಶಿಯಲ್ಲಿ ಕುಜ, ಗುರು, ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ಬುಧ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಚಂದ್ರ ಮೇಷರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ವೃಷಭ ರಾಶಿಯಲ್ಲಿ, ರಾಹು ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇವರ ಪ್ರಶ್ನೆಯನ್ನು ನೋಡಿದಾಗ ಲಗ್ನದಿಂದ ನಾಲ್ಕನೇ ಮನೆ ಕುಟುಂಬ ಸ್ಥಾನ ಕೇತು ಬರ್ತಾರೆ. ಲಗ್ನಾಧಿಪತಿ ನಾಲ್ಕನೇ ಅಧಿಪತಿ ಗುರು ಪಂಚಮದಲ್ಲಿ ನೀಚನಾಗಿ ಇದ್ದಾರೆ. ನಾಲ್ಕು ಮತ್ತು ಏಳನೇ ಅಧಿಪತಿಯ ಗುರು ನೀಚರಾಗಿದ್ದಾರೆ. ಲಗ್ನವನ್ನು ಲಗ್ನಾಧಿಪತಿ ಬುಧ ನೀಚನಾಗಿರೋದ್ರಿಂದ ಲಗ್ನವನ್ನು ವೀಕ್ಷಣೆ ಮಾಡೋದ್ರಿಂದ ನೀಚ ಭಂಗ ರಾಜಯೋಗ ಈ ಜಾತಕಕ್ಕೆ ಬರ್ತದೆ. ಇನ್ನು ಲಗ್ನದ ನಾಲ್ಕನೇ ಮನೆಯಲ್ಲಿ ಕೇತು ಇದ್ದು ರಾಹು ಹತ್ತನೇ ಮನೆಯಲ್ಲಿರೋದ್ರಿಂದ ರಾಹು ಕೇತು ಮಧ್ಯೆ ಎಲ್ಲ ಗ್ರಹಗಳು ಸ್ಥಿತವಾಗಿರೋದ್ರಿಂದ ಇದು ಕಾಲಸರ್ಪದೋಷಕ್ಕೆ ಸಂಬಂಧಿಸಿದ ಜಾತಕ ಆಗ್ತದೆ. ಇವರ ತಂದೆ ತಾಯಿಗಳು ಸರಿಯಾದ ರೀತಿಯಲ್ಲಿ ಪರಿಹಾರಗಳನ್ನು ಮಾಡಿಕೊಂಡಿಲ್ಲದಲೇ ಇರೋ ಕಾರಣ ಈ ಸಮಸ್ಯೆ ಜಾಸ್ತಿ ನೆಗೆಟಿವ್ ಆಗಿ ಈ ಮಗುವಿಗೆ ಕಾಡ್ತಾ ಇದೆ. ಈಗ ಈ ಜಾತಕದಲ್ಲಿ ಗೋಚಾರ ಫಲದಲ್ಲಿ ಶನಿ ಭಗವಾನರು ಕುಂಭ ರಾಶಿಯಲ್ಲಿದ್ದು ಚಂದ್ರನನ್ನು ನೋಡೋದ್ರಿಂದ ಮತ್ತು ಈ ಮಗುವಿಗೆ ಗುರುಬಲ ಇದ್ದರೂ ಸಹ ಮೀನರಾಶಿಯಲ್ಲಿ ರಾಹು ಕೇತು ಸ್ಥಿತವರಾಗಿರೋದ್ರಿಂದ ಮಗುವಿಗೆ ಶೀತ ನೆಗಡಿಯ ವೈಪರೀತ್ಯ ಕಂಡುಬರ್ತಾ ಇದೆ, ಅನಾರೋಗ್ಯ ಬಾಧೆ. ಅದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ಈ ಜಾತಕರಿಗೆ ತಿಳಿಸಿರ್ತೇನೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ ಆಶ್ಲೇಷ ಬಲಿ ನಾಗಪ್ರತಿಷ್ಠೆ ಮಾಡಿಸಿ ಅಂತ ಹೇಳಿದ್ದೇನೆ. ಈ ಮಗು ಹುಟ್ಟಿದ ಒಂದು ವರ್ಷದಲ್ಲೇ ಈ ಪರಿಹಾರಗಳನ್ನು ಮಾಡ್ಕೋಬೇಕಾಗಿತ್ತು, ಮಾಡಿಕೊಂಡಿಲ್ಲ. ಹಾಗೆ ಈ ಮಗುವಿನ ತಾಯಿಯೂ ಸಹ ಆ ಪರಿಹಾರಗಳನ್ನು ಮಾಡಿಕೊಂಡಿಲ್ಲದೆ ಇರುವ ಕಾರಣ ದಾಂಪತ್ಯ ಜೀವನದಲ್ಲಿ ಏರುಪೇರು ಜಾಸ್ತಿ ಉಂಟಾಗಿದೆ. ಹಾಗಾಗಿ ಇವರಿಗೆ ಈ ಸಲಹೆಯನ್ನು ತಿಳಿಸಿರ್ತೀನಿ. ಮತ್ತು ಮನೆಯಲ್ಲಿ ವಾಸ್ತುದೋಷ ಪ್ರಬಲವಾಗಿ ಇರೋದ್ರಿಂದ ದೇವರ ಮನೆ ಸರಿ ಇಲ್ಲ, ಇವರ ಮನೆಯಲ್ಲಿ ಮನೆಗೆ ಆಯ ಸಹ ಇಲ್ಲ. ಆ ಕಾರಣದಿಂದ ಅವಶ್ಯಕತೆ ಇದ್ದಲ್ಲಿ ಫೋನ್ ಕರೆ ಮಾಡಿ ಕರೆಸ್ಕೊಳ್ಳಿ ಅಂತೇಳಿ ಸಲಹೆ ಮಾರ್ಗದರ್ಶನವನ್ನು ಕೇಳಿದ್ದೇನೆ. ಇನ್ನು ಈ ಮಗುವಿನ ಜಾತಕದ ಪ್ರಕಾರ ಸರ್ಪದೋಷಕ್ಕೆ ಪರಿಹಾರ ಮಾಡಿಕೊಂಡಾಗ ಈ ಮನೆ ಬಿಟ್ಟು ಹೋಗ್ತಕ್ಕಂಥ ನೆಗೆಟಿವ್ ವೈಬ್ರೇಷನ್ ಏನಿದೆ ಅದು ದೂರ ಆಗುತ್ತೆ. ಯಾವ ಸಂದರ್ಭದಲ್ಲಿ ಈ ನೆಗೆಟಿವ್ ಕಂಡು ಬರ್ತತೆ ಅಂತಂದರೆ ಕೇತು ದಶೆ ಅಥವಾ ಗುರು ದಶೆ ಬಂದಾಗ ಅಥವಾ ಜಾತಕದ ಪ್ರಕಾರ ಸಾಡೆ ಸಾತಿ ಎರಡನೇ ಬಾರಿ ಎಂಟ್ರಿ ಕೊಟ್ಟಾಗ ಈ ಸಮಸ್ಯೆ ಕಂಡುಬರುವ ಸಾಧ್ಯತೆ ಇರ್ತದೆ. ಅಂದರೆ ಈ ಜಾತಕದಲ್ಲಿ ಜಾತಕದಲ್ಲಿ ಗ್ರಹಗತಿಗಳ ಸ್ಥಿತಿಗಳು ತುಂಬ ಬಲವಾಗಿದ್ದಾವೆ. ಲಗ್ನದಿಂದ ಐದನೇ ಮನೆಯಲ್ಲಿ ಶನಿ ಭಗವಾನರು ಸ್ವಕ್ಷೇತ್ರ ಬಲಿಷ್ಠವಾಗಿದ್ದಾರೆ. ಲಗ್ನದಿಂದ ಐದನೇ ಮನೆಯಲ್ಲಿ ಕುಜ ಮೂರು ಎಂಟನೇ ಅಧಿಪತಿ ಉಚ್ಚನಾಗಿ ಪಂಚಮದಲ್ಲಿ ಸ್ಥಿತನಾಗಿದ್ದಾನೆ. ಶುಕ್ರ ಒಂಬತ್ತನೇ ಮನೆಯಲ್ಲಿ ಸ್ಥಿತನಾಗಿರೋದ್ರಿಂದ ಈ ಮಗುವಿಗೆ ಡ್ಯಾನ್ಸಿಂಗು, ಒಳ್ಳೆಯ ಹಾಡು ಎಲ್ಲ ಬಂದರೆ ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಕುಣಿತಕ್ಕಂಥದ್ದು, ಒಳ್ಳೆ ಊಟ ತಿಂಡಿ, ಶುಭ್ರವಾದ ವಸ್ತ್ರ ಆಭರಣಗಳ ಮೇಲೆ ಈ ಮಗುವಿಗೆ ಆಸಕ್ತಿ ಜಾಸ್ತಿ ಇರ್ತದೆ. ಈ ಜಾತಕ ಬಲಿಷ್ಠವಾಗಿ ಇರುವ ಕಾರಣ ಜಾತಕಕ್ಕೆ ಸಂಬಂಧಿಸಿದ ದೋಷ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು. ಯುಗಾದಿ ಹಬ್ಬದ ನಂತರ ಈ ಮಗುವಿಗೆ ಸಾಡೆ ಸಾತಿ ಪ್ರವೇಶ ಆಗೋದ್ರಿಂದ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಸಂಬಂಧಿಸಿದ ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಈಗ ಗೋಚಾರ ರೀತಿಯಲ್ಲಿ ಲಗ್ನದಲ್ಲಿ ಕೇತು ಇದ್ದು ರಾಹು ಮೀನರಾಶಿಯಲ್ಲಿರೋದ್ರಿಂದ ಬುಧನ ಮೇಲೆ, ಲಗ್ನಾಧಿಪತಿ ಬುಧನ ಮೇಲೆ ರಾಹುವಿನ ದೃಷ್ಟಿ ಇರೋದ್ರಿಂದ ಆರೋಗ್ಯದಲ್ಲಿ ಏರುಪೇರು ಕಂಡುಬರ್ತದೆ. ಹಾಗೆ ಜಾತಕದಲ್ಲಿ ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ಅದೇ ಮೀನರಾಶಿಯನ್ನು ನೋಡೋದ್ರಿಂದ ಆಸ್ಪತ್ರೆಗೆ ತೋರಿಸಿದ್ರೂ ಸಹ ಗುಣಮುಖರಾಗಿಲ್ಲ. ಆದ್ದರಿಂದ ಸೂಕ್ತ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತೇಳಿ ಈ ಜಾತಕರಿಗೆ ಸಲಹೆಯನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.